ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ರೆಂಡ್ಸ್, ಈ ವರ್ಷ ನಮ್ಮ ಮನೆಯಲ್ಲಿ ಬಹಳ ಸಿಂಪಲ್ಲಾಗಿ ನಾವು ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡಿದ್ವಿ. ನಾವು ಯಾವ ರೀತಿ ಗೌರಿ ಗಣೇಶ ಹಬ್ಬನ ಆಚರಣೆ ಮಾಡಿದ್ವಿ ಅನ್ನೋದನ್ನು ಬನ್ನಿ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಾನಿಲ್ಲಿ ಗಣೇಶನಿಗೆ ದೃಷ್ಟಿ ತೆಗೆಯೋದಕ್ಕಂತ ರೆಡಿ ಮಾಡಿಟ್ಕೊಂಡಿರೋದು, ಮತ್ತು ಇದು ಆರತಿ ತಟ್ಟೆ, ನೀರನ್ನು ತೊಗೊಂಡಿದ್ದೀನಿ. ಮತ್ತು ಇಲ್ಲೇ ಪೂಜೆಗೆ ಬೇಕಾಗಿರುವಂಥ ಎಲ್ಲ ತಯಾರಿನೂ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕರ್ಕಿ ಪತ್ರಿ, ಹೂವು, ಹಣ್ಣು ಮತ್ತು ದೀಪನೆಲ್ಲ ಹಚ್ಚಿ ಇಟ್ಕೊಂಡಿರೋದು. ಇಲ್ಲೇ ಶೋಕೇಸಲ್ಲಿ ಗಣೇಶನ ಕೂರಿಸ್ಬೇಕಂತೇಳಿ ಇಲ್ಲೇ ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಫ್ರೆಂಡ್ಸ್, ಇವಾಗ ಗಣೇಶನ ತರೋದಕ್ಕೆ ಹೋಗಿದ್ದಾರೆ.
ಏ ಆ ಕಡೆ ಮುಂದೆ ಗಾಡಿ ಐತೆ ಅಲ್ಲಿ.
ಏ ತಬ ತಬ ತಬ.
ಏ ಏ ಮಾಸ್ತರ್ ಹುಡುಗರು ಕೇಳಿ ಓಡಿಬಿಟ್ಟಾನೆ ಇವ್ನ.
ಬಾ.
ಇಲ್ಲ ಹತ್ತು ಇನ್ನೊಂದು ಹತ್ತ.
ಏ ಅವ್ನ್ ಕಾತು.
ಏ ಗಪ್ಪ ಇಲ್ಲ ಹಚ್ಬೇಡ.
ಮಾತಾಡ್ಬೋದು.
ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ನಮ್ಮ ದೊಡ್ಡ ಭಾವನೆ ಗಣೇಶನ ಹಿಡಿತಾಯಿದ್ರು. ಆದರೆ ಈ ವರ್ಷ ಅವರು ನಮ್ಮ ಅತ್ತೆ ತೀರ್ಕೊಂಡಾಗ ತಲೆ ಮಂಡೆ ಕೊಟ್ಟಿದ್ದರು, ಹಾಗಾಗಿ ಅವ್ರಿಗೆ ಗಣೇಶನ ಹಿಡಿಯೋದಕ್ಕೆ ಬರೋದಿಲ್ಲ ಅಂದರು. ನಮ್ಮ ಯಜಮಾನ್ರು ತರ್ತಾ ತರಬೇಕು ಅಂದರು, ಆದರೆ ಅವ್ರಿಗೆ ಯಾಕೋ ಇವತ್ತು ಮನಸ್ಸು ಸರಿ ಇರಲಿಲ್ಲ. ಪ್ರತಿ ವರ್ಷ ನಮ್ಮ ಅತ್ತೆ ಇರ್ತಾಯಿದ್ರು, ಈ ವರ್ಷ ಇಲ್ಲ, ಹಾಗಾಗಿ ಅವ್ರಿಗೆ ತರೋದಕ್ಕೆ ಮನಸ್ಸಾಗಲಿಲ್ಲ. ಅದಕ್ಕೋಸ್ಕರ ಇವರು ನಮ್ಮ ದೊಡ್ಡ ಭಾವನ ಮಗ, ಇವರು ಕೂಡ ನಮ್ಗೆ ಭಾವಣ ಆಗಬೇಕು. ಇವರು ಈ ವರ್ಷ ಗಣೇಶನ ತೊಗೊಂಡು ಬಂದಿದ್ದಾರೆ. ಅವರು ಕೂಡ ಫಸ್ಟ್ ಟೈಮ್ ತಂದಿರೋದು ಗಣೇಶನ, ಹಾಗಾಗಿ ಅವ್ರಿಗೆ ಅಷ್ಟು ಐಡಿಯಾ ಇಲ್ಲ. ಇವಾಗ ಎಲ್ಲ ದೃಷ್ಟಿನೆಲ್ಲ ತೆಗೆದು ಆರತಿ ಮಾಡಿ ನಾನಿಲ್ಲಿ ಗಣೇಶನ ಕರ್ಕೊಳ್ತಾ ಇದ್ದೀನಿ. ಈ ವರ್ಷ ನಮ್ಮ ಗಣೇಶ ತುಂಬ ಚಿಕ್ಕದಾಗಿದೆ. ಹೋದ ವರ್ಷ ನಮ್ಮ ವಿರಾಟ್ ಅವರು ಚಾಯ್ಸ್ ಮಾಡಿದ್ರು, ಈ ವರ್ಷ ಯಾರು ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಇವಾಗ ಆರತಿನೆಲ್ಲ ಮುಗಿಸಿ ಗಣೇಶನ ಒಳಗಡೆ ಕರ್ಕೊಂಡ್ವಿ. ಇದಾದಮೇಲೆ ನಾವು ಪೂಜೆನೆಲ್ಲ ಮಾಡಬೇಕು.
ಇವಾಗ ಎಲ್ಲರೂ ಬರ್ತಿದ್ದಾರೆ. ವಿರಾಟ್ ಭೂಮಿ ವಿಕ್ಕಿ ಎಲ್ಲರೂ ಪಟಾಕಿ ಹೊಡೋದಕ್ಕೆ ಓಡಾಡ್ತಿದ್ದಾರೆ. ಗಣೇಶ ಬಂದರೆ ಸಾಕು ಅವ್ರಿಗೆ ಭಾಳ ಖುಷಿ. ಯಾಕಂತಂದರೆ ಅವರಿಗೆ ಪಟಾಕಿ ಎಲ್ಲ ಸಿಗ್ತೈತೆ ಹೊಡೆಯೋದಕ್ಕೆ. ಹಾಗಾಗಿ ಗಣೇಶ ಯಾವಾಗ ಬರ್ತೈತಿ ಅಂತ ಕೇಳ್ತಿರ್ತಾರೆ. ಈ ವರ್ಷ ಅಂತೂ ಫುಲ್ ಖುಷಿ ಇದ್ದಾರೆ. ಆದರೆ ಒಂದೇ ದಿನ ಇರೋದ್ರಿಂದ ಸ್ವಲ್ಪ ಬೇಜಾರು ಕೂಡ ಇದ್ದಾರೆ. ಈ ವರ್ಷ ಒಂದೇ ದಿನ ಇಟ್ಟು ಕಳಿಸ್ಬೇಕಂತೇಳಿ ಹೇಳಿದ್ದಾರೆ ಭಟ್ಜಿಯವರು. ಹಾಗಾಗಿ ಒಂದೇ ದಿನ ಈ ವರ್ಷ ಗಣೇಶನ ಕೂರಿಸ್ತಾ ಇದ್ದೀವಿ. ಇವತ್ತೇ ಇಟ್ಬಿಟ್ಟು ಇವತ್ತೇ ಕಳಿಸ್ಬೇಕು ಅಂತ ಹೇಳಿರೋದು.
ಅಲ್ಲಿ ಅಲ್ಲಿ ನೋಡಿ, ಮುಂದೆ ಇಡು.
ಇವಾಗ ಎಲ್ಲ ಪೂಜೆನ ಮುಗಿಸ್ಬಿಟ್ಟು ಆಮೇಲೆ ನೈವೇದ್ಯಕ್ಕೆಲ್ಲ ತಯಾರಿನ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ನಾನು ನೈವೇದ್ಯಕ್ಕೆ ಅಂತ ಹೇಳಿಬಿಟ್ಟು ಕಡುಬು, ಮೋದಕ್ ಮತ್ತು ಸಂಡ್ಗಿ ಎಲ್ಲನೂ ಮಾಡಿ ನೈವೇದ್ಯಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದೇವೆ ಇಟ್ಕೊಂಡಿದ್ದೀನಿ.
ಅದ್ರಲ್ಲೇ ನೀರಾಗ ಐತಿ ಗಣಪತಿ. ಹಾಂ,
ಇದು ನಮ್ಮ ಯಜಮಾನರು ಪೂಜೆನ ಮಾಡ್ತಿದ್ದಾರೆ. ಅವರು ಜಾಸ್ತಿ ಪೂಜೆ ಎಲ್ಲ ಮಾಡೋದಿಲ್ಲ, ನಾವೇ ಮಾಡ್ತೀವಿ ಜಾಸ್ತಿ.
ಹಚ್ಚಿ ಅದಕ್ಕೆ ಮೊದಲ ವಿಭೂತಿ ಐತಿನ ಇಲ್ಲ ಗಂಧ ವಿಭೂತಿ ಏನೈತಿ,
ಇವತ್ತು ಗಣೇಶನ ಪೂಜೆ ಮಾಡೋದು ಅವ್ರಿಗೂ ರೂಢಿ, ಹಾಗಾಗಿ ಪೂಜೆನ ಮಾಡ್ತಿದ್ದಾರೆ.
ಗಂಧ ವಿಭೂತಿ ಇದ್ರೆ ಅದನ್ನ ಹಚ್ಚು, ಇಲ್ಲ ಅರ್ಶಿನ ಹಚ್ಚಿ ಕುಂಕುಮ ಹಚ್ಚು.
ನಾನು ಕೆಲವು ಈ ವಿಭೂತಿ ಇಟ್ಟಿರಲಿಲ್ಲ, ಕ ಬರೀ ಅರಿಶಿನ ಕುಂಕುಮ ಅಷ್ಟೇ ಇಟ್ಟಿದ್ದೆ. ಮತ್ತು ವಿಭೂತಿ ಕೇಳಿದರು, ಅದನ್ನು ಕೂಡ ತಂದು ಕೊಟ್ಟೆ. ಆಮೇಲೆ ಎಲ್ಲ ಪೂಜೆನ ಅವರೇ ಮಾಡಿ ಮುಗಿಸಿದ್ರು. ಆಮೇಲೆ ನಾನು ಮಂಗಳಾರತಿನ ಮಾಡಿದೆ.
ಕೈಲಿ ಆ ಪೂರ್ತಿ ಹಚ್ಚೋದಲ್ಲ, ಹಾಂ, ಹಂಗೆ ಅಷ್ಟೇ ಹಚ್ಚ.
ಗಣೇಶನ ಪೂಜೆ ಅಂದರೆ ಭಾಳ ಕೇರ್ಫುಲ್ಲಾಗಿ ಮಾಡಬೇಕು.
ಹಣಿ
ಯಾಕೆಂದರೆ ಅದು ಸ್ವಲ್ಪ ಅದರಬಾರ್ದು ಅಂಥೇಳಿ ಮೊದಲಿನ ಥರನ ಪದ್ಧತಿ.
ಆ ಬಡ್ಜಿ ಹೋಗ್ಬಾರ್ದಂತ.
ಹಾಗಾಗಿ ಎಲ್ಲರೂ ಸ್ವಲ್ಪ ಜಾಸ್ತಿ ಗಣೇಶನ ಪೂಜೆ ಮಾಡೋದಕ್ಕೆ ಇದು ಮಾಡ್ತಾರೆ. ಮತ್ತು ಚಿಕ್ಕ ಮಕ್ಕಳು ಅದೆಲ್ಲ ಇದ್ರೆ ಭಾಳನ ಡೇಂಜರ. ಯಾಕಂದರೆ ಅದು ಯಾವುದೇ ರೀತಿ ನಾವು ಗಣೇಶನ ಇಟ್ಟಿರ್ತೀವಲ್ಲ, ಅದು ಅದರ ಜಾಗ ಬಿಟ್ಟು ಅದರಬಾರ್ದು ಅಂಥೇಳಿ ನಮಗೆ ನಮ್ಮ ಅಜ್ಜಿ ಹೇಳ್ತಾಯಿದ್ರು.
ಇಲ್ಲ ಇಲ್ಲ, ಅದು ಹೋದ್ರಲ್ಲ.
ಅದಕ್ಕೋಸ್ಕರ ಗಣೇಶನ ಪೂಜೆನ ಭಾಳ ಕೇರ್ಫುಲ್ಲಾಗಿ ಮಾಡಬೇಕು ಅಂಥೇಳಿ.
ತಳಗೆ ಇಡು.
ಇವಾಗ ಪೂಜೆ ಎಲ್ಲ ಮುಗೀತು.
ಮಂಗಳಾರತಿ ಬಿಡು.
ಜಯ ದೇವ ಜಯ ದೇವ ಜಯ ಮಂಗಳ ಮೂರ್ತಿ, ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ ಸುಖಕರ್ತ ದುಃಖಕರ್ತ ವಾರ್ತಾ ವಿಘ್ನಾಚಿ, ನುರ್ವಿ ಪೂರ್ವಿ ಪ್ರೇಮ ಕೃಪಾ ಜಯಾಂಚಿ, ಸರ್ವಾಂಗ ಸುಂದರ ವತ್ಸುಂದರಾಂಚಿ, ಕಂಠಿ ಜಳಕೆ ಮಾಳ ಮುಕ್ತ ಫಳಾಂಚಿ. ಜಯ ದೇವ ಜಯ ದೇವ ಜಯ ಮಂಗಳ ಮೂರ್ತಿ, ದರ್ಶನ ಮಾತ್ರ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ರತ್ನ ಖಚಿತ ಹಾರ ಗವಕ ಗೌರಿ ಕುವರಿ, ಚಂದನಾಚಿ ಓಟಿ ಕುಂಕುಮ ಕೇಸರ, ಹಿರೇ ಜಡತಿ ಮುಕುಟ ಶೋಭಿತ, ಜನ ಜನತಿ ನೂಪುರಿ ಚರಣಿ ಗಾಗರಿಯ. ಜಯ ದೇವ ಜಯ ದೇವ ಜಯ ಮಂಗಳ ಮೂರ್ತಿ, ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ. ಲಂಬೋದರ ಪೀತಾಂಬರ ಪಣಿವರ ವಂದನ, ಸರಳ ಸೊಂಡ ವಕ್ರ ತುಂಡ ತ್ರಿನಯನ, ದಾಸ್ ರಾಮಾಚಿ ಬಟಪಾಯಿ ಸತನ, ಸಂಕಷ್ಟಿ ರಕ್ಷಾವಿ ನಿರ್ವಿವಾಣಿ ಭವಾನಿ, ಸರ್ವಾಂಗಿ ಸುಂದರ.
ನಿನ್ ತಗೊಂಡ್ ಹೇಳಿದ್ರು. ಅಲ್ಲೇ ಇಲ್ಲಿ ಗಣ ಪೂಜೆ ಪೂಜೆ ಮಾಡತ್ತಾರ ಯಾರ
ಜಯ ದೇವ ಜಯ ದೇವ ಜಯ ಮಂಗಳ ಮೂರ್ತಿ, ದರ್ಶನ ಮಾತ್ರೆ ಮಾನ ಕಾಮನ ಪೂರ್ತಿ. ಜಯ ದೇವ ಜಯ ದೇವ.
ಮಂಗಳಮೂರ್ತಿ ಮೋರಯ.
ಗಣಪತಿ ಬಪ್ಪ ಮೋರಯ.
ಉಂಡಿ ಪಲ್ಯ ಸೋರಿಯ ಉಂಡಿ.
ಹಾ ಅಣ್ಣ, ತೋರಿ ಎಲ್ಲರೂ. ಇಲ್ಲ ತೋರಿ.
ನಾ ತೋತೀನಿ ಕಲಿಬೇಕಾರೆ ನಾ ತೋತೀನಿ. ನನಗೂ ಇದು
ಬೆಳಗಮ್ಮ ಗಣಪತಿ ಅಲ್ಲಿ ಕಾಕಾಗ ಹಚ್ಚಿ ಉದಿನ ಕಡ್ಡಿ.
ಅಲ್ಲ,
ತಂಗಿ ಬಂದ ತಂಗಿ ಬಂದ ಅಂತ ಕರ್ಕೊಂಡು ಹೋಗ್ತಾನೆ.
ಕುದ್ರೆ ನಾವು ಗಣಪತಿ ತರ್ಬೇಕ.
ನಾವು ಗಣಪತಿ ತರ್ತೀವಿ.
ಅವ್ರದ್ದು ಗಣಪತಿ ಐತಿ ಈ ಸಲ.
ಅಲ್ಲಿ ಇಡೋಣ.
ಏ, ಪಳ ತಗೊಂಡ್ರೆ ಹುಡುಗರೆ.
ಏ, ಪಟಾಕಿ ಎಲ್ಲ ತಗೋ ಬಿಡ್ತೀವಿ ಪಟಾಕಿ.
ಫ್ರೆಂಡ್ಸ್, ಇವತ್ತಿನ ಲಾಗ್ ಇಷ್ಟವಾದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಸ್ನೇಹಿತರೆ.